ಗೆಳೆಯ, ಒಂದಂತೂ ಸ್ಪಷ್ಟವಾಗಿ ತಿಳ್ಕೊ, ಭಗವಂತ ನಮ್ಗೇನೇ ಮೋಸ ಮಾಡಿದ್ರು ಊಟಕ್ಕೆ ಮಾತ್ರ ಮೋಸ ಆಗಲ್ಲ, ಖಂಡಿತ ಕೊಟ್ಟೇ ಕೊಡ್ತಾನೆ. ನಮಗೆ ಬರುವಂಥ ಬಾಡಿಗೆಗಳಲ್ಲಿ ಕೆಲವು ಜನ ಊಟ ಕೊಡಿಸ್ತಾರೆ, ಕೆಲವರು ಊಟ ಮಾಡ್ದ ಅಂತಲೂ ಕೇಳೋದಿಲ್ಲ. ಈ ರೀತಿಯೂ ಇರುತ್ತೆ. ಬಲವಂತವಾಗಿ ಕೊಡಿಸ್ತಾರೆ ಕೆಲವರು, ಬೇಡ ಬೇಡ ಅಂದ್ರೂ ಬಲವಂತವಾಗಿ ಕರೆದಾಗ ಒಂದು ಅಹಂಕಾರ ಇಲ್ಲದೆ ಊಟಕ್ಕೆ ರೆಸ್ಪೆಕ್ಟ್ ಕೊಟ್ಟು ಊಟ ಮಾಡ್ಕೊಳ್ಬೇಕು. ಮಾತಾಡಿದ್ರೆ ಊಟ ಮಾಡ್ದ ತಿಂಡಿ ಮಾಡ್ದ ಅಂತ ಯಾರು ಕೇಳೋರೇ ಇರೋದಿವಲ್ಲ. ಅವ್ರ ಪಾಡ್ಗವ್ರು ಹೋಗ್ತಾರೆ, ಅವ್ರ ಪಾಡ್ಗವ್ರು ಬರ್ತಾರಲ್ಲ, ತಲೆ ಕೆಡ್ಸ್ಕೊಳ್ಬಾರ್ದು. ನಮ್ಮ ದುಡಿಮೆ ಇದೆ, ನಮ್ಮ ಜೀವನನೂ ನಡೀತಾ ಇದೆ. ನಾವು ಮಾಡ್ತಾ ಇರೋದು ಟ್ಯಾಕ್ಸಿ ಜೀವನ. ಹೊಂದಾಣಿಕೆಯಲ್ಲಿ ಹೋಗ್ಬೇಕು, ಯಾರನ್ನು ದೂರಬಾರ್ದು. ನಿನ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಒಳ್ಳೇದಾಗಲಿ. ಜೈ ಗೆಳೆಯ.